ನಾನು ಒಬ್ಬ ಕರ್ನಾಟಕ ಜನಸೇವಾ ಸಂಸ್ಥೆಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮಾರುತಿ ಟಿ ಅಂತ ಚಿತ್ರದುರ್ಗ ಜಿಲ್ಲೆಯಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ. ಇಲ್ಲಿ ನನ್ನ ಟೈಮು ಬೆಳಿಗ್ಗೆ ಹತ್ತುವರೆ ಕಲಿತೀವಿ ಅಂತ ಹೇಳಿದರು. ಸಮಯ ಅಭಾವದ ಕಾರಣ, ಸರ್ಕಾರಿ ರಜೆ ಇರೋ ರಜೆ ಇರೋದ್ರಿಂದ ಸಮಯ ಭಾಳ ಇದಾಗಿದೆ, ಮುಂದಾಗಿದೆ. ದಯವಿಟ್ಟು ಅವರೆಲ್ಲರ ಪರವಾಗಿ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ ನಿಮ್ಮ ಜಿಲ್ಲೆ ಬಂದು, ಸರಿನಾ? ಈ ಉದ್ದೇಶ ಏನಕ್ಕೋಸ್ಕರ ನಾನು ಬಂದಿದ್ದೆ ಅಂದರೆ, ಸುಮಾರು ನಾನು ಹತ್ತರಿಂದ ಹನ್ನೆರಡು ಜಿಲ್ಲೆ ನಾನು ತಿರುಗಿದೆ. ಆದರೆ ಈ ಜಿಲ್ಲೆಯಲ್ಲಿ ಎಸ್ ಸಿ, ಎಸ್ ಟಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಮೂಲ ಸವಲತ್ತುಗಳ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ. ಅವ್ರೇನು ಫೈನಾನ್ಸ್ ತಾನದು ಸಾಲಗಳು ಕಟ್ಟೋದು, ಧರ್ಮಸ್ಥಳ ಸಂಘದ ತಾನದು ಸಾಲಗಳು ಕಟ್ಟೋದು ಬಿಟ್ಟರೆ, ಆ ವಾಲ್ಮೀಕಿ ನಿಗಮದಿಂದ, ಅಂಬೇಡ್ಕರ್ ನಿಗಮದಿಂದ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ, ದೇವರಾಜ ಅರಸು ನಿಗಮ ಅಂದರೆ ಹಿಂದುಳಿದ ಅಲ್ಪಸಂಖ್ಯಾತರು ಜನರಲ್ ಇರ್ತಕ್ಕಂಥ ಮಹಿಳೆಯರು, ದೇವರಾಜ ಅರಸು ನಿಗಮದಿಂದ, ಜಿಲ್ಲಾ ಕೈಗಾರಿಕಾ ಕೇಂದ್ರದಿಂದ ಮತ್ತು ಖಾದಿ ಮತ್ತು ಕೈಮಗ್ಗ ಇಲಾಖೆಯಿಂದ, ಸುಮಾರು ಆರು ಇಲಾಖೆಯಿಂದ ಬರ್ತಕ್ಕಂಥ ಸೌಲಭ್ಯಗಳು ಮಾಹಿತಿನೇ ನಿಮ್ಗೆ ಗೊತ್ತಿಲ್ಲ. ಆದ ಕಾರಣ ನಾನೇನು ಮಾಡಿದೆ, ಈಗ ನಮ್ಮ ಡಿ ಎಸ್ ಎಸ್ ಮುಖಂಡರಾಗಿರ್ತಕ್ಕಂಥ ಕೃಷ್ಣ, ಈ ಕಾರಣ ನಿಮ್ಮ ಇಷ್ಟೆಲ್ಲ ಜನ ಸೇರಿಸೋ ಕಾರಣ ಡಿ ಎಸ್ ಎಸ್ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಪ್ಪರೇ ಕಾರಣ. ಫಸ್ಟು ನೀವೆಲ್ಲರೂ ನಮ್ಮ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕು ನೀವು. ಏನೇ ಮೂಲ ಸವಲತ್ತುಗಳು ಸಿಗುತ್ತಂದ್ರೆ ಅವರಿಂದನೇ ಸಿಗೋದು. ಆ, ಕೊನೆ ಈ ಹಿರಿಯ ಮುಖಂಡರು ಅವರು ಕೂಡ ಭಾಳ ಶ್ರಮ ಪಟ್ಟಿದ್ದಾರೆ. ನಿಮ್ಮ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಕೂಡ ನನ್ನ ಒಂದು ಸಂಸ್ಥೆ ಪರವಾಗಿ ವಂದನಾರ್ಪಣೆಯನ್ನು ಹೇಳ್ತೀನಿ. ಇಲ್ಲಿ ಉದ್ದೇಶ ಇರ್ಬೋದು, ಬ್ಯಾಂಕ್ನಲ್ಲಿ ಯಾವುದೇ ಕಾರಣಕ್ಕೂ ಡಿ ಇರಬಾರ್ದು ಅಂತ ಡಿ ಇರೋರು ಯಾರಾದ್ರೂ ಇದ್ರೆ ಕೈ ಎತ್ತಿ.